ಸಾಯ ಬಿಡ್ದಾರ್ರಿ.
ಎಲ್ಲಿಗೆ ಹೋಗಿ ನಮ್ಮ ನಿನ್ನ ರಾತ್ರಿ ನಿಮ್ಮ ಮಗ?
ನಮ್ಮ ಮನ್ಯಾಗ ಇದ್ರಿ. ಯವ್ವ, ನೀನು ಹೋಗು, ಅಂಗಡಿಗೆ ಹೋಗ, ರೇಷನ್ ತಂಬ, ನಾ ಫೋನ್ಪೇ ಮಾಡ್ತೀನಿ ಅಂದಾನ. ನಾನು ಅಂಗಡಿಗೆ ಹೋಗೀನಿ. ಅಂಗಡಿಗೆ ಹೋಗಿ ಫೋನ್ಪೇ ಮಾಡ್ಯಾನ. 10-15 ನಿಮಿಷ ಆಗೈತೆ. ಸಾಯ ಬಡ್ದಾರ ಅಂತ ಅಂದಾರ. ನಮ್ಮನ್ನ ಕರ್ಕೊಂಡು ಹೋಗ್ಯಾರ. ನಮಾಜಿತ್ತು, ಬೆಳಕಿತ್ತು ಅಂತೆಲ್ಲ ಸಾಯ ಬಡ್ದಾರ. ನನ್ನ ಮಗಂದು ಕುತ್ತಿಗೆ ಓಟಕ್ಕೆ ಹೋದ್ಬಿಟ್ಟಾರ. ಒಂಚೂರಾರ ಉಳಿಸಿಲ್ವೇ ಯಾವ, ಒಂಚೂರಾರ ಉಳಿಸಿಲ್ಲವ. ನನಗೆ ಒಬ್ಬ ನಮ್ಮ ಮಗ ಅಂತ ನಾನು ಎಷ್ಟು ಜೀವಿತ್ನವ್ವ ಯವ್ವ.
ಈಗ ಅವ್ರಿಗೆ ಏನಾಗ್ಬೇಕಂತ್ರಿ?
ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ. ನನ್ನ ಮಗನ ಸಹಾಯ ಬಡ್ದು ಆಕೆ ಆರಾಮ್ ಮನ್ಯಾಗ ಅದಾಳಲ್ರಿ, ಅವ್ರನ್ನೂ ಸಹಾಯ ಪಡ್ಬೇಕ್ರಿ. ಅವರು ತನ್ನ ಮಗಳು ತಪ್ಪು ಹೇಳಂಗಿಲ್ಲಲ್ರಿ. ನಾನೇ ಕರ್ಕೊಂಬಂದು ಅವ್ರಿಗೆ ಒಪ್ಸಿನಿಲ್ಲ ಕೇಳ್ರಿ. ನಾವು ಏನು ಮಾಡಿಲ್ಲ ಅಂತ ಹೇಳಿರ್ರಿ.
ಒಂದು ನಿಮಿಷ.
ನನ್ನ ಮಗ ಇಂಥದ್ದು ಮಾಡಿಟ್ರಿ. ಯಾರಿಗೆ ಮಾಡಬಾರ್ದು ನಮಗೆ. ನನ್ನ ಮಗನ ಹೊಡ್ಸಾಡಿ ಸಾಯ ಬಡ್ದಾರ್ರಿ. ಇಷ್ಟ ರೀ ನನ್ನ ಕೈಲಾಗೋದು.
ತಮ್ಮ ಹೆಸರಮ್ಮ?
ದೇವಮ್ಮ ರೀ.
ಎದಕ್ಕೆ ಕೊಲೆ ಮಾಡಿ?
ಮುಸ್ಲಿಮ್ಸ್ ಮಂದ್ರಿ. ಲವ್ ಮಾಡಿದ್ನಂತ್ರಿ ನನ್ನ ಮಗ. ಆ ಹುಡುಗಿನ ಅದಕ್ಕೆ ಕೊಲೆ ಮಾಡ್ಯಾರ್ರಿ. 7 ಗಂಟೆಗೆ ಕೊಲೆ ಮಾಡ್ಯಾರ್ರಿ.
ಕೊಲೆ ಮಾಡೋರು ಇಬ್ಬರನ್ನ ಮಾಡ್ಬೇಕ್ರಿ.
ಇಬ್ಬರನ್ನ ಸಹಾಯ ಮಾಡ್ಬೇಕಿತ್ತಿಲ್ರಿ. ನನ್ನ ಮಗನೊಬ್ಬ ತನ್ನ ಸಹಾಯ ಮಾಡ್ದಾರ್ರಿ. ನಾನು ಬರೀ ಎಲ್ಲ 10 ದಿನ ಹೇಳ್ಬೇಕಿಲ್ಲ.
ನಿಮಗೆ ಗೊತ್ತಿತ್ತನಮ್ಮ ಅವ್ರು ಲವ್ ಮಾಡ್ತಾರೆ?
ಏನು ಮಾಡೋದು? ಲವ್ ಮಾಡೋದು ಗೊತ್ತಿತ್ತು ರೀ.
ಹ್ಞೂ.
ಗೊತ್ತಿದ್ರು ಅವ್ರ ಮನೆಗೆ ಬಿಡ್ಸಿ ಬಂದಿದ್ದೀವಿ ರೀ. ಅವ್ರ ಮನೆಗೆ ಒಪ್ಪಿಸಿ ಬಂದಿದ್ದೀವಿ ರೀ. ಅವಳು ಆದ್ರೂ ಫೋನ್ ಮಾಡಿ ಫೋನ್ ಮಾಡಿ ಕಾಟ ಕೊಟ್ಟದ್ಲು ನನ್ನ ಮಗಗೆ.
ಎಷ್ಟು ವರ್ಷದಿಂದ ಲವ್ ಮಾಡಕತ್ತಾರ? ಸ್ವಲ್ಪ ಜೋರ ಮಾತಾಡಿ.
ಏನು ಮಾತಾಡ್ಬೇಕ್ರಿ?
2 ವಾರದಿಂದ 2 ವರ್ಷದಿಂದ ಇತ್ತು, 2 ವರ್ಷದಿಂದ ಇತ್ತು.
ಒಂದು ವರ್ಷ ಆತ್ರಿ ಅದು ಲವ್ ಮಾಡಕತ್ತಿ.
ಹಿಂದಕ್ಕೂ ಏನೋ ಓಡೋಗಿದ್ರಂತಲ್ಲ?
ಹೋಗಿದ್ರಿ, ನಾನೇ ಕರ್ಕೊಂಬಂದೀನಿ ರೀ.
ಬೇಡ ಅಂತ ಕರ್ಕೊಂಬಂದ್ವಿ.
ನಾನೇ ಬ್ಯಾಡ ಅಂತ ಕರ್ಕೊಂಬಂದು ಅವ್ರ ಮಗಳು ಅವ್ರ ಮನೆಗೆ ಒಪ್ಪಿಸಿ ನನ್ನ ಮಗನಂತ ಕರ್ಕೊಂಬಂದು ಇಟ್ಕಂಡು ನಾನು ಜೋಪಾನ ಮಾಡಿ ಅವ್ರಿಗೆ ಸಹಾಯ ಬಡಿಯಕ್ಕೆ ಕೊಟ್ಟೆ. ನನಗೆ ಯಾವಾಗ ಯಾರು ಹೇಳಲಿಲ್ಲ ಸಹಾಯ ಪಡಿತಾರಂತಂದು. ಏನು ಮಾಡ್ಬೇಕ್ರಿ? ಬರೀ ಇದೆ ಎಲ್ಲದು ಇದನ್ನ ಹೇಳೋದಾಗೈತೆ. ಏನು ಮಾಡ್ಬೇಕು? ಏನಿಲ್ಲ ಬೇ, ಎಲ್ಲರೂ ಬಂದು.